ತುಂಬ ಜಗಳಗಳು ಇವತ್ತು ಮನೇಲಿ ಆಗ್ತಾ ಇರೋದು. ಇಬ್ಬರು ಜಗಳ ಮಾಡಿದಾಗ ಒಬ್ಬರು ಸೈಲೆಂಟ್ ಆಗಿಬಿಡಿ ಅಂತ ನಮ್ಮ ಹಿರಿಯರು ಹೇಳಿದ್ದು ನಾವು ಕೇಳಿಸ್ಕೊಂಡಿರ್ಬೋದು. ಒಬ್ರು ಯಾರಾದರೂ ಒಬ್ಬರು ಸೋತ್ ಬಿಡಿ ಅಂತ, ಬಟ್ ನಾವು ಅವರೇ ಸೋಲ್ಲಿ ಅಂತ, ಕರೆಕ್ಟ್? ಸೊ ಇಬ್ಬರು ಜಗಳಗಳು ನಡೀತಿದೆ ಅಂದಾಗ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಡಿ. ಸೊ ಇಬ್ಬರು ಒಂದೇ ಟೈಮಲ್ಲಿ ಸಿಟ್ಟಾಗಬೇಡಿ. ಅದು ಬರೀ ಗಂಡ ಹೆಂಡತಿಗೆ ಅಲ್ಲ, ಅಪ್ಪ ಮಕ್ಕಳು ಅಂದರೆ ತಂದೆ ತಾಯಿ ಮಕ್ಕಳೇ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು. ಒಬ್ಬರು ಜಗಳ ಆಡ್ತಿದ್ದಾರೆ ಅಂದಾಗ ಇನ್ನೊಬ್ಬರು ಓಕೆ ಆಯಿತು ಅಂತ ಸುಮ್ಮನೆ ಆಗಿಬಿಡಿ. ಅವ್ರು ಬೈಕೊಳ್ಳಿ, ಎಷ್ಟೊತ್ತು ಬೈಕೊಂತಾರೆ ಬೈಕೊಳ್ಳಿ, ನಾನು ಸುಮ್ಮನೆ ತಿಂತಾನೆ ನೀನು ಸುಮ್ಮನಿರು, ನಾನು ಸುಮ್ಮನೆ ತಿಂತಾನೆ ನೀನು ಸುಮ್ಮನಿರು ಅಂತ ನಾನು ಸುಮ್ಮನೆ ಇರೋದೇ ಇಲ್ಲ. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು. ಬನ್ನಿ ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ವೈವಾಹಿಕ ಜೀವನಕ್ಕೆ 10 ನಿಯಮಗಳು, 10 ಸ್ಟೆಪ್ಸು ಹ್ಯಾಪಿ ಲೈಫ್ಗೆ. ಓಕೆ, ಏನು ಅಂತ ನೋಡೋಣ. ಇವತ್ತು 5 ಬಗ್ಗೆ ತಿಳ್ಕೊಳ್ಳೋಣ, ನಾಳೆ 5 ಬಗ್ಗೆ ತಿಳ್ಕೊಳ್ಳೋಣ. ಇದು ತುಂಬ ಚಿಕ್ಕ ಚಾಪ್ಟರು, ಅರ್ಥ ಮಾಡ್ಕೊಳ್ಳೋಣ. ಓಕೆ, ಯಾವತ್ತೂ ಒಂದೇ ಸಮಯದಲ್ಲಿ ಇಬ್ಬರು ಸಿಟ್ಟು ಆಗಬೇಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಜಗಳಗಳು ಇವತ್ತು ಮನೇಲಿ ಆಗ್ತಾ ಇರೋದು. ಇಬ್ಬರು ಜಗಳ ಮಾಡಿದಾಗ ಒಬ್ಬರು ಸೈಲೆಂಟ್ ಆಗಿಬಿಡಿ ಅಂತ ನಮ್ಮ ಹಿರಿಯರು ಹೇಳಿದ್ದು ನಾವು ಕೇಳಿಸ್ಕೊಂಡಿರ್ಬೋದು. ಒಬ್ರು ಯಾರಾದರೂ ಒಬ್ಬರು ಸೋತ್ ಬಿಡಿ ಅಂತ, ಬಟ್ ನಾವು ಅವರೇ ಸೋಲ್ಲಿ ಅಂತ, ಕರೆಕ್ಟ್? ಸೊ ಇಬ್ಬರು ಜಗಳಗಳು ನಡೀತಿದೆ ಅಂದಾಗ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಡಿ. ಸೊ ಇಬ್ಬರು ಒಂದೇ ಟೈಮಲ್ಲಿ ಸಿಟ್ಟಾಗಬೇಡಿ. ಅದು ಬರೀ ಗಂಡ ಹೆಂಡತಿಗೆ ಅಲ್ಲ, ಅಪ್ಪ ಮಕ್ಕಳು ಅಂದರೆ ತಂದೆ ತಾಯಿ ಮಕ್ಕಳೇ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು. ಒಬ್ಬರು ಜಗಳ ಆಡ್ತಿದ್ದಾರೆ ಅಂದಾಗ ಇನ್ನೊಬ್ಬರು ಓಕೆ ಆಯಿತು ಅಂತ ಸುಮ್ಮನೆ ಆಗಿಬಿಡಿ. ಅವ್ರು ಬೈಕೊಳ್ಳಿ, ಎಷ್ಟೊತ್ತು ಬೈಕೊಂತಾರೆ ಬೈಕೊಳ್ಳಿ, ನಾನು ಸುಮ್ಮನೆ ತಿಂತಾನೆ ನೀನು ಸುಮ್ಮನಿರು, ನಾನು ಸುಮ್ಮನೆ ತಿಂತಾನೆ ನೀನು ಸುಮ್ಮನಿರು ಅಂತ ನಾನು ಸುಮ್ಮನೆ ಇರೋದೇ ಇಲ್ಲ. ಓಕೆ, because C ನಾನು ಮಾಡಿರೋದಕ್ಕೆ ಹೇಳ್ತಾ ಇದ್ದೀನಿ. ಜಗಳ ಆಡ್ತಾಯಿದ್ವಿ, ಸೊ ಇಬ್ಬರಲ್ಲಿ ಒಬ್ಬರು ಸೈಲೆಂಟ್ ಆಗಬೇಕು ಅಂತ ಗೊತ್ತಾಗಿತ್ತು ಕ್ಲಾಸಲ್ಲಿ. ಸೊ ನಾನೇನು ಮಾಡ್ತಿದ್ದೆ, ಜಗಳ ಆಗೋ ಟೈಮಲ್ಲಿ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ, ಮಾತಾಡ್ತಾ ಇರಲಿಲ್ಲ. ಆದರೆ ಒಳಗಡೆಯಿಂದ ಆಗ್ತಾ ಇರಲಿಲ್ಲ, ಟ್ರಿಗರ್ ಆಗ್ತಿತ್ತು. ನಾನು ಸ್ಟಾಪ್ ಮಾಡಿದ್ದೀನಿ ತಾನೆ, ನಾನು ಸ್ಟಾಪ್ ಮಾಡಿದ್ದೀನಿ ತಾನೆ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ನಾನೇನಾದ್ರು ಮಾತಾಡ್ತಿದ್ದೀನಾ, ನಾನು ಸುಮ್ಮನಾಗಿದ್ದೀನಿ ತಾನೆ, ನೀನು ಮತ್ತೆ ಮತ್ತೆ ಯಾಕೆ ಮಾತಾಡ್ತೀಯಾ?
ನಾನು ಮಾತಾಡ್ತೀನಿ ಅಂತ ಅವರು, ಮತ್ತು ನಾನು ಸುಮ್ಮನೆ ತಾನೆ, ನೀನು ಸುಮ್ಮನೆ ಇರು, ಇದು ಹೆಂಗೆ ಅಂದರೆ ನಾನು ಸುಮ್ಮನಿದ್ದೀನಿ ನೀನು ಸುಮ್ಮನಿರು ಅಲ್ಲ, ನೀನು ಸಿಟ್ಟಾಗಿದೆಯಾ, ಓಕೆ ನಾನು ಸೈಲೆಂಟಾಗಿರ್ತೀನಿ. ಸೊ ಇಬ್ಬರೂ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಮಸ್ಯೆಗೆ ಪರಿಹಾರ ಸಿಗಲ್ಲ, ಬರೀ ಕಿತ್ತಾಟ ಕಿತ್ತಾಟನೇ ನಡೀತಾ ಇರುತ್ತೆ. ಪ್ಲಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಪ್ಲಸ್ ಆಗಲ್ಲ. ಸೊ ಇಬ್ಬರಲ್ಲಿ ಒಬ್ಬರು ಜಗಳ ಆಡಬೇಕಾದ್ರೆ ಒಬ್ಬರು ಸಿಟ್ಟಾದರೆ ಇನ್ನೊಬ್ಬರು ಸಿಟ್ಟು ಆಗಬೇಡಿ. ಇದನ್ನು ಮಾಡಿ ನೋಡಿ, ಜಗಳ ಎಷ್ಟೋ ಸೈಲೆಂಟ್ ಆಗುತ್ತೆ, ಎಷ್ಟೋ ಕಡಿಮೆ ಆಗಿಬಿಡುತ್ತೆ. ಸೈಲೆಂಟ್ ಆಗೋದು ಅಂದರೆ ಬರೀ ಬಾಯಲ್ಲಿ ಸೈಲೆಂಟ್ ಆಗೋದಲ್ಲ, ಮನಸ್ಸಿಂದ ಕೂಡ ಓಕೆ ಇವಾಗ ಅವ್ರು ಏನೇನು ಹೇಳಬೇಕು ಹೇಳ್ಬಿಡಲಿ, ಎಂಥ ಮಾತಾದರೂ ಮಾತಾಡಲಿ, ಎಂಥ ಶಬ್ದ ಆದರೂ ಬಳಸಲಿ, ಏನಾದರೂ ಮಾಡಲಿ, ಮಾತಾಡಿ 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 ಅಂತ ಮನಸ್ಸೊಳಗಡೆ ಅಂದ್ಕೊಂಡು ಸುಮ್ಮನೆ ಆಗಬೇಕು. ಇದನ್ನು ನಾನೊಂದು ಕ್ಲೈಂಟಿಗೆ ಮಾಡಿದ್ದೆ. ಅವರು ಬಂದ್ಬಿಟ್ಟು ನಂಗೆ ಹೇಳಿದ್ರು, ಮ್ಯಾಮ್ ನಾನು ನೀವು ಹೇಳ್ದಂಗೆ ಸೈಲೆಂಟಾಗಿದ್ದೆ, ಅವರೊಂದು ಕೆಟ್ಟ ಪದ ಬಳಸಿದ್ರು ಮ್ಯಾಮ್, ನಂಗೆ ತಡ್ಕೊಳಕ್ಕಾಗಿಲ್ಲ ನೋಡಿ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಮತ್ತೆ ಅದು ಜಗಳ ಆಡಿ ಅವ್ರ ಮನೆ ಬಿಟ್ಟು ಬಂದಿದ್ದರು. ನಾನಿವಾಗ ಮನೆ ಬಿಟ್ಟು ಬಂದುಬಿಟ್ಟಿದ್ದೀನಿ, PGಲಿದ್ದೀನಿ ಅಂತ. ನಾನು ಹೇಳೋದು ಸೈಲೆಂಟ್ ಅಂದರೆ ಸೈಲೆಂಟ್ ಅಷ್ಟೇ. ಕೇಳಿಸ್ಕೊಳ್ಳೋದ್ರಲ್ಲೂ ಸೈಲೆಂಟ್, ಮಾತಾಡೋದ್ರಲ್ಲೂ ಸೈಲೆಂಟ್, ಯೋಚನೆ ಮಾಡೋದ್ರಲ್ಲೂ ಸೈಲೆಂಟ್ ಸೈಲೆಂಟ್. ಅಷ್ಟು ಡೀಪಾಗಿ ನಾವು ಕಲಿಬೇಕು. ಓಕೆ, ಎರಡನೇದು, ಮನೆ ಹೊತ್ತಿ ಉರಿಯದ ಹೊರತು ಇಬ್ಬರು ಯಾವತ್ತೂ ಚೀರಾಡಬೇಡಿ. ಬ್ಯೂಟಿಫುಲ್ ಆಗಿದೆ. ಅಲ್ಲಿ ಏನಾದರೂ ಮನೆಯೇ ಉರಿತಾ ಇದೆ, ಫುಲ್ ನಮ್ಮ ಇದೇ ನಾಶ ಆಗೋಗ್ತಾ ಇದೆ ಅನ್ನೋ ಪೀಕಿಗೆ ಹೋದಾಗ ಅವಾಗ ಕಿರ್ಚಾಡ್ರಂತೆ. ಓಕೆ, ಅಂಥದ್ದೇನೂ ಲಾಸ್ ಆಗಿಲ್ಲ, ಇದು ಸತ್ಯ. ನೀವು ಅಬ್ಸರ್ವ್ ಮಾಡಿ, ಜಗಳದಲ್ಲಿ ಕೆಲವ್ರು ಹೆಂಗೆ ಗೊತ್ತಾ, ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು, ಜೋರಾಗಿ ಮಾತಾಡಬೇಡ, ಎಲ್ರಿಗೂ ಕೇಳಿಸುತ್ತೆ ಅಂದ್ಕೊಂಡು ನಿಧಾನಕ್ಕೆ ಮಾತಾಡು ನಿಧಾನಕ್ಕೆ ಮಾತಾಡು ಅಂತ ಇವರೇ ಜೋರಾಗಿ ಮಾತಾಡ್ತಾ ಇರ್ತಾರೆ. ಕರೆಕ್ಟಾ? ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ, ನೀನು ನಿಧಾನಕ್ಕೆ ಮಾತಾಡು ಅಂತ ಇವರು ಜೋರಾಗಿ ಮಾತಾಡ್ತಿರ್ತಾರೆ. ಅಲ್ಲಿ ನಿಧಾನನೇ ಇರೋದಿಲ್ಲ. ಸಾರಿ, ನಾನು ನಗ್ತಾ ಇದ್ದೀನಿ, ಇದನ್ನೆಲ್ಲ ನಾನು ಮಾಡಿದ್ದೀನಿ, ಅದಕ್ಕೆ ನಂಗೆ ನಗು ಬರ್ತಿದೆ. ಓಕೆ, ನಾನು ಮಾಡ್ತಿರೋರನ್ನ ನಾನು ನಿಮಗೆ ಸೀರಿಯಸ್ ಆಗಿ ಪಾಠ ಹೇಳ್ಕೊಡೋಕೆ ನಂಗೆ ಇಷ್ಟ ಇಲ್ಲ. ನಾನು ಆ ಟೈಮಲ್ಲಿ ತುಂಬ ಸಫರ್ ಆಗಿದ್ದೀನಿ, ನಂಗೆ ಗೊತ್ತು ಈ ಥರ ಪರಿಸ್ಥಿತಿಲಿ ಎಲ್ಲರೂ ಸಫರ್ ಆಗ್ತಾರೆ. ಆದರೆ ಅದನ್ನು ದಾಟಿದ ಮೇಲೆ ಅವೆಲ್ಲ ಇಷ್ಟು ಸಿಂಪಲ್ಲಾಗಿ ಕಾಣುತ್ತೆ ಕೂಡ. ಅದನ್ನು ನಾವು ಖುಷಿಯಾಗಿ ನೋಡಿಕೊಂಡಾಗ ಎಷ್ಟು ಚೆಂದ ಇರುತ್ತೆ ಅಲ್ವಾ? ತುಂಬ ಕ್ರಿಟಿಕಲ್ ಆಗಿ ಯಾಕೆ ನಾವು ಕಲಿಬೇಕು? ಆಟದ ಜೊತೆ ಪಾಠನೂ ಕಲಿಬೇಕು, ಕರೆಕ್ಟ್? ಸೊ ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ. ಆಮೇಲೆ ಏನು ಇಷ್ಟು ಸೀರಿಯಸ್ ವಿಚಾರನ ಇವ್ರು ಎಷ್ಟು ಕಾಮಿಡಿಯಾಗಿ ಹೇಳ್ತಿದ್ದಾರೆ ಅಂತೆಲ್ಲ ನೀವು ಅನ್ಕೊಂಬಿಡಿ. ಸೊ ಹಂಗೆ ಆಗ್ತಾ ಇರುತ್ತೆ. ನಾನು ಹೇಳ್ತಿರೋದು ಹೌದಾ ಇಲ್ವಾ? ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ನೀನು ಜೋರಾಗಿ ಮಾತಾಡಬೇಡ ಅಂತ, ನೀನು ಜೋರಾಗಿ ಮಾತಾಡಬೇಡ ಅಂತ ಇವರೇ ಜೋರಾಗಿ ಮಾತಾಡ್ತಾರೆ, ನಾನು ಜೋರಾಗಿ ಮಾತಾಡ್ತಿಲ್ಲ ನೀನು ಜೋರಾಗಿ ಮಾತಾಡ್ತಿರೋದು ಅಂತ ಅವರು ಜೋರಾಗಿ ಮಾತಾಡ್ತಾರೆ. ಸೊ ಅಲ್ಲಿ ಏನೋ ಒಂದು ದೊಡ್ಡದಾಗೇನೋ ನಡೆದು ಮನೆಯೇ ಉರಿದು ಹೋಗುತ್ತೆ ಅಂದಾಗ ಚೀರಾಡ್ರಂತೆ. ಬಟ್ ಅದೇನೂ ಆಗಲ್ಲ, ಆ ಮಟ್ಟಿಗೆ ಏನೂ ಆಗಲ್ಲ. ಬಟ್ ಯಾಕೆ ನೀವು ಚೀರಾಡ್ತೀರಾ? So calm down. ಮಾತಿನ ಮೇಲೆ, ಮಾತಿನ ಟೋನ್ ಮೇಲೆ ಕೆಲವೊಂದು ಟೈಮು ಪದಗಳು ನಮ್ಗೆ ಹರ್ಟ್ ಮಾಡಲ್ಲ, ಆ ಪದದ ಟೋನ್ ಹರ್ಟ್ ಮಾಡುತ್ತೆ. ಈಗ ಕಾಫಿ ತೊಗೊಂಡು ಬಾ ಅನ್ನೋದು ಹರ್ಟ್ ಆಗಲ್ಲ, ಕಾಫಿ ತೊಗೊಂಡು ಬಾ ಅಂದರೆ ಹರ್ಟ್ ಆಗುತ್ತೆ. ಕಾಫಿ ತೊಗೊಂಡು ಬಾ ಅನ್ನೋದು ಒಂದೇ ಪದ, ಆದರೆ ಟೋನ್ ಬದಲಾಯಿತು, ಜಗಳ ಆಗುತ್ತೆ. ಸೊ ಟೋನ್ ಮೇಲೆ ಗಮನ ಇರಲಿ. ಮೂರನೇದು, ಇಬ್ಬರ ವಾದದಲ್ಲಿ ಯಾರಾದರೂ ಒಬ್ಬರು ಜಯಶಾಲಿಯಾಗಬೇಕಾದ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯೇ ಆಗಲಿ ಬಿಟ್ಬಿಡಿ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ಗೆಲ್ಲೇಬೇಕು, ಇಲ್ಲಾಂದರೆ ಈ ಜಗಳ ನಿಲ್ಲಲ್ಲ ಅಂತ ಗೊತ್ತಾಗುತ್ತೆ ಅಂದರೆ ನಿಮ್ಮ ಸಂಗಾತಿನೇ ಗೆದ್ದುಬಿಡ್ಲಿ, ಬಿಟ್ಬಿಡಿ, ಗೆಲ್ಲಿಸ್ಬಿಡಿ ಖುಷಿಯಾಗಿ ಅಂತ ಹೇಳ್ತಿದ್ದಾರೆ. ಇದೇ ನಮಗಾಗಲ್ಲ, ಬಟ್ ಇದನ್ನು ಮಾಡಿ ನೋಡಿ ಎಂಥ ಸಮಾಧಾನ ಸಿಗುತ್ತೆ ಅಂತ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಓಕೆ, ನಮ್ಮ ಕ್ಲಾಸಲ್ಲಿರೋರು ಯಾರು ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ. ನೀವು ಟೀಕೆ ಮಾಡಲೇಬೇಕಾದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಗಂಡ ನಿಮ್ಮ ಹೆಂಡತಿಗೆ ನೀವೇನಾದ್ರು ಕಾಲೆಳಿಬೇಕು, ರೇಗಿಸ್ಬೇಕು ಅಂತ ಅಂದರೆ ಪ್ರೀತಿಯಿಂದ ಮಾಡಿ. ಹೀಯಾಳ್ಸೋ ಥರ, ಅವ್ರಿಗೆ ನೋವು ಕೊಡೋ ಥರ, ಕೊಂಕು ಥರ ವ್ಯಂಗ್ಯವಾಗಿ ಕಾಲೆಳಿಬೇಡಿ. ತಮಾಷೆ ಮಾಡೋದಾದರೆ ನೀವು ಮಾಡ್ತಾ ಇರೋದು ಅವ್ರಿಗೆ ಪ್ರೀತಿ ಅನ್ನಿಸ್ಬೇಕು, ಆ ಥರ ಮಾಡಿ ಅಂತ. ಓಕೆ, ಆ್ಯಂಡ್ ಇದು ಆಗಿದೆ, ಎಲ್ಲರ ಮುಂದೆ ನೀನು ನನ್ನ ಕಾಮಿಡಿ ಪೀಸ್ ಥರ ನೋಡ್ತೀಯಾ, ಎಲ್ಲರ ಮುಂದೆ ನೀನು ನನ್ನ ರೇಗಿಸ್ತೀಯಾ, ನೀನು ರೇಗ್ಸೋದಕ್ಕೆ ಅವರೆಲ್ಲರೂ ನನ್ನ ರೇಗಿಸೋದು ಅಂತ ನಾನು ಕೆಲವೊಂದು ಟೈಮ್ ನನ್ನ ಹಸ್ಬೆಂಡ್ ಜೊತೆ ಜಗಳ ಆಡಿದ್ದು ಉಂಟು. ನಾನು ಅವ್ರು ಹೇಳ್ತಾಯಿದ್ರು, ನೀನು ಕೆಲವೊಂದು ಟೈಮ್ ಎಲ್ಲರ ಮುಂದೆ ಹಾಗೆ ಮಾತಾಡ್ತೀಯಾ ಅಂತ. ನಾನು ಮಾತಾಡ್ದಾಗ ನಂಗೆ ಹೇಳು, ನಾನು ಅಬ್ಸರ್ವ್ ಮಾಡ್ತೀನಿ ಅಂತ ನಾನು. ಸೊ ಹಿಂಗೆ ಜಗಳ ಆಡ್ತಾಯಿದ್ವಿ. ಅದಾದಮೇಲೆ ಅವ್ರೇನಾದ್ರು ನನ್ನ ರೇಗಿಸಿದ್ರೆ ನಾನು ಅವ್ರ ಜೊತೆ ಸೇರಿಕೊಂಡು ನನ್ನ ನಾನೇ ರೇಗಿಸ್ಕೊಂಡು ನಕ್ಕೊಂಡು ಎಂಜಾಯ್ ಮಾಡ್ತೀನಿ. ಬಟ್ ನನ್ನ ಸೆಲ್ಫ್ ಲವ್ ಆರ್ ಸೆಲ್ಫ್ ರೆಸ್ಪೆಕ್ಟಿಗೆ ಹಾನಿ ಆಗೋ ಥರ ಇದ್ದರೆ ನಾನು ಹೇಳ್ತೀನಿ. ನನ್ನ ಹಸ್ಬೆಂಡ್ ಇವಾಗ ಹಂಗೆಲ್ಲ ಮಾಡ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ಹಂಗೇನಾದ್ರು ಇದ್ದರೆ ನಾನು ಹೇಳ್ತೀನಿ. ಆದರೆ ಮಾಮೂಲಿ ಕಾಮಿಡಿ ಮಾಡ್ತಾರೆ, ಈಗಲೂ ಚಿಕ್ಕ ಪುಟ್ಟ ಕಾಮಿಡಿ ಮಾಡ್ತಾರೆ, ಬಟ್ ಅದ್ಯಾವುದು ನಾನು ಹರ್ಟ್ ಮಾಡ್ಕೋತಾ ಇಲ್ಲ. ಓಕೆ, ಸೊ ಈಗ ನಾನು ಮಾಡಿದ್ರು ಅವರು ಹರ್ಟ್ ಮಾಡ್ಕೊಳ್ಳಲ್ಲ, ಇದು ಅಂಡರ್ಸ್ಟ್ಯಾಂಡಿಂಗ್. ಸೊ ಟೀಕೆ ಮಾಡೋದಿದ್ರೂ ಕೂಡ ಪ್ರೀತಿಯಿಂದ ಮಾಡಿ. ಆಮೇಲೆ ತುಂಬ ಇಂಪಾರ್ಟೆಂಟ್, ಗತಿಸಿ ಹೋದ ತಪ್ಪುಗಳನ್ನು ಮತ್ತೆ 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 ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಅಥವಾ ಯಾರೇ ಆಗಿರ್ಬೋದು ಹೇಳಿ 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 ಅವ್ರನ್ನ ಇನ್ನಷ್ಟು ಕುಗ್ಗಿಸ್ಬೇಡಿ. ತುಂಬ ಜನ ಮಾಡೋ ಮಿಸ್ಟೇಕ್ ಏನಂದರೆ, ಇವಾಗ ಪ್ರಾಬ್ಲಮ್ ಆಗಿದೆ, ಈ ಪ್ರಾಬ್ಲಮ್ಗೆ ಮಾತಾಡ್ತಾ ಇರ್ತೀವಿ, ಹಳೇದು ಯಾವುದೋ ತೊಗೊತೀವಿ, ಇನ್ಯಾವುದೋ ತೊಗೊತೀವಿ, ಅವತ್ತಂಗಾಯ್ತು ಇವತ್ತಂಗಾಯ್ತು ಅಂತ. ದಯವಿಟ್ಟು ಇವತ್ತಿನ ಪ್ರಾಬ್ಲಮ್ನ ಇವತ್ತು ಸಾಲ್ವ್ ಮಾಡ್ಕೊಳ್ಳಿ. ಹಳೆಯ ಪ್ಯಾಟ್ರನಿಂದ ಈ ಥರ ಆಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ಪದೇ ಪದೇ ಆ ವ್ಯಕ್ತಿಗೆ ನೀನು ಇದೇ ತಪ್ಪು ಮಾಡಿದ್ಯಾ, ನೀನು ಈ ತಪ್ಪು ಮಾಡಿದ್ದೆ, ನೀನು ಈ ತಪ್ಪು ಮಾಡಿದ್ದೆ ಅಂತ ಹೇಳಕ್ಕೆ ಹೋಗಬೇಡಿ. ಆವಾಗ ಆ ವ್ಯಕ್ತಿಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನಿಸಲ್ಲ. ನಿಮ್ಮ ತಪ್ಪನ್ನ ಪದೇ ಪದೇ ಹೇಳ್ತಾ ಇದ್ದರೆ ನಿಮಗೆ ಅವ್ರ ಜೊತೆ ಮಾತಾಡಬೇಕು ಅನಿಸುತ್ತಾ? ಇಲ್ಲ ತಾನೆ? ಹಾಗೆ ಅವರಿಗೂ ಅನಿಸಲ್ಲ. ಹಾಗಾಗಿ ನಿನ್ನೆ ನೆನ್ನೆಗೆ ಇವತ್ತೇನಿದೆ ಅದನ್ನು ನಾವು ಮಾತಾಡೋಣ. ಅವ್ರ ತಪ್ಪು ನೆನ್ನೆದನ್ನು ಪದೇ ಪದೇ ರಿಪೀಟ್ ಮಾಡಿ, ನೀನು ಅವತ್ತು ಮಾಡಿದೆಯಲ್ಲ ಹಂಗೆ ಮಾಡ್ಕೊಂಬಂದ್ಬಿಟ್ಟಿಯಾ ಅಂತ ಹೇಳಬೇಡಿ. ಬೇಕಾದರೆ ಹುಷಾರಾಗಿ ಇವಾಗ ಹೋಗು ಅಂತ ಹೇಳಿ, ಅವತ್ತು ಬಿದ್ದಲ್ಲ ಹಂಗೆ ಇವತ್ತು ಬೀಳಬೇಡ ಅಂತ ಹಳೇದನ್ನು ಹೇಳಿ ಕೆದಕಬೇಡಿ. ಯಾರಿಗೇ ಆಗಿರ್ಬೋದು ಅವರ ತಪ್ಪುಗಳನ್ನು ಪದೇ ಪದೇ ಹೇಳಬೇಡಿ. ಓಕೆ, ಸೊ ಈ 5 ನಾವು ಕರೆಕ್ಟಾಗಿ ಸೂಕ್ಷ್ಮವಾಗಿ ಕಲಿತ್ರೆ ನಮ್ಮ ಜೀವನ, ವೈವಾಹಿಕ ಜೀವನ, ದಾಂಪತ್ಯದ ಜೀವನ ಚೆನ್ನಾಗಿರುತ್ತೆ. ಇದು ಬರೀ ದಾಂಪತ್ಯಕ್ಕಲ್ಲ, ಎಲ್ಲ ಸಂಬಂಧಗಳಿಗೂ ಅನ್ವಯಿಸುತ್ತೆ ಅಂತ ಅನಿಸುತ್ತೆ. ಓಕೆ, ಇನ್ನು 5 ಯಾವುದು ಅದನ್ನು ನಾಳೆ ಹೇಳೋಣ. ಏನು ಕಲ್ತ್ರಿ ಕಮೆಂಟ್ ಮಾಡಿ. ನೀವು ಮುಂಚೆ ಮಾಡ್ತಿದ್ರಿ, ಇವಾಗ ಸರಿ ಹೋಗಿದ್ರೂ ಕಮೆಂಟ್ ಮಾಡಿ, ಅಟ್ಲೀಸ್ಟ್ ಬೇರೆಯವ್ರಿಗೆ ಯೂಸ್ ಆಗುತ್ತೆ. ಆ್ಯಂಡ್ ಎಲ್ಲ ವ್ಯೂವರ್ಸ್ಗೂ ನನ್ನ ರಿಕ್ವೆಸ್ಟ್, ನಮ್ಮ ಕಮೆಂಟ್ಸ್ಗಳನ್ನು ಓದಿ, because ನಿಮಗೆ ಅಲ್ಲೇ ಎಷ್ಟೊಂದು ಪಾಠ ಇರುತ್ತೆ. ನಮ್ಮ ಪಾರ್ಟಿಸಿಪೆಂಟ್ಸ್ಗಳು ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿರೋದನ್ನು ನೀವು ತಿಳ್ಕೊಬೋದು. Thank you.